ಕಾರ್ಯಕ್ರಮದ ಮುಖ್ಯ ರೂವಾರಿಗಳಾಗಿರ್ತಕ್ಕಂಥ ಮುಬಾರಕ್ ಅವರನ್ನು ಮೊದಲು ಮಾಡಿಕೊಂಡು ಈ ವೇದಿಕೆಗೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರಿಗೂ, ರಾಜಕೀಯ ವ್ಯಕ್ತಿಗಳಿಗೂ, ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಶುಭ ಹಾರೈಸುತ್ತಾ, ಬಹುಶಃ ಸೈಯದ್ ಬಾಷಾ ಉರುಸಿನ ಒಂದು ಕಾರ್ಯಕ್ರಮದೊಳಗೆ ಈಗಾಗಲೇ ಮುಬಾರಕರವರು ಈ ಪೀಠಾರೋಹಣ ಮಾಡಿದಂತ ಹಿಡ್ಕೊಂಡು ಇದರ ಒಂದು ಉರುಸನ್ನು ಕೇವಲ ನಾವು ಇಸ್ಲಾಂ ಧರ್ಮದವರು ಅಷ್ಟೇ ಮಾಡೋದಲ್ಲ, ಹಿಂದೆ ಹೆಂಗೆ ಸೈಯದ್ ಬಾಷಾರು ಮತ್ತು ಶಿವಪ್ಪ ಅಜ್ಜನವರು ಸಂತ ಶಿಶುನಾಳ ಶರೀಫ್ರಂಗ ಹೆಂಗೆ ನಡ್ಕೊಂಡು ಹೋಗಿದ್ರು, ಅದೇ ಥರನಾಗಿ ಅವರು ಸೈಯದ್ ಬಾಷಾರು ಮತ್ತು ಶಿವಪ್ಪ ಅಜ್ಜನವರು ಮಹಾ ತಪಸ್ವಿಗಳು, ಮಹಾ ಪವಾಡ ಪುರುಷರು ಅನ್ನೋದು ಅರಿತುಕೊಂಡು ಅವರ ಶಕ್ತಿ ನಮ್ಮೊಬ್ಬರಿಗೆ ಅಲ್ಲ, ಅದರೊಳಗಿರ್ತಕ್ಕಂಥ ಧರ್ಮವನ್ನು ಎತ್ತಿ ಹಿಡಿದಿರ್ತಕ್ಕಂಥ ಶಿವಪ್ಪಜ್ಜನವರ ತತ್ವ ಸಿದ್ಧಾಂತವನ್ನು, ಸೈಯದ್ ಬಾಷಾರ ತತ್ವ ಸಿದ್ಧಾಂತವನ್ನು ಸಂಪೂರ್ಣ ಮನನ ಮಾಡಿಕೊಂಡಿರ್ತಕ್ಕಂಥ ಮುಬಾರಕರವರು ಈ ಪೀಠಾರೋಹಣವನ್ನು ಅಲಂಕಾರ ಮಾಡಿದ ನಂತರ ಹಿಡ್ಕೊಂಡು ಈಗ ಪ್ರತಿ ವರ್ಷ ಉರುಸಿನ ಒಂದು ನಿಮಿತ್ತವಾಗಿ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅನ್ನುವ ಹಾಗೆ ಗುರುಗಳನ್ನು ಮತ್ತು ಅವ್ರ ಧರ್ಮದ ಗುರುಗಳನ್ನು ಎಲ್ಲರನ್ನು ಕರೆದುಕೊಂಡು ಇಲ್ಲಿ ಪಾದಯಾತ್ರಾ ಮುಖಾಂತರ ಊರಿನೊಳಗೆ ಪಾದಯಾತ್ರೆ ಮಾಡಿ ಆ ಸೈಯದ್ ಬಾಷಾಗ ಗಂಧ ಎರೆಯುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದೇ ಥರನಾಗಿ ಶಿವಪ್ಪಯ್ಯನ ಗದ್ದಿಗೆ ರುದ್ರಾಭಿಷೇಕ ಬಹುಶಃ ನೋಡ್ತಕ್ಕಂಥ ಕಾರ್ಯಕ್ರಮ, ಆ ಕಾರ್ಯಕ್ರಮವನ್ನು ನೋಡುವುದೇ ಒಂದು ಅಪರೂಪ. ಇಂಥ ಒಂದು ಸಂದರ್ಭದೊಳಗೆ ಮುಬಾರಕರವರು ಎಲ್ಲ ಜಾತಿ ಭೇದ ಭಾವವನ್ನು ಮರೆತು ಅದು ಎಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥ ದೇವರು ಅನ್ನುವಂಥ ತೋರಿಸ್ಕೊಡುವಂಥ ವ್ಯವಸ್ಥೆಯನ್ನು ಈ ಪಾದಯಾತ್ರಾ ಮುಖಾಂತರವಾಗಿ ಶರಣರ ನಡಿಗೆ ಭಾವೈಕ್ಯತೆ ಕಡೆಗೆ ಅನ್ನುವಂಥ ಒಂದು ತತ್ವ ಸಿದ್ಧಾಂತವನ್ನು ಇಟ್ಕೊಂಡು, ಭಾವೈಕ್ಯತೆ ಅಂತಂದ್ರೆ ಎಲ್ಲರೂ ಬಂತು, ಯಾವ ಧರ್ಮದವರಲ್ಲ, ಇದು ಗುರುವಿನ ಧರ್ಮ, ಇದು ಒಂದೇ ಧರ್ಮ ಅನ್ನುವಂಥ ಮಾತನ್ನು ಈಗಾಗಲೇ ಮುಬಾರಕ್ ಅವರು ಬದಾಮಿ ತಾಲೂಕಿನೊಳಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ಥರನಾಗಿ ಅವರು ನಡೆದುಕೊಂಡು ಬಂದಿರತಕ್ಕಂಥ ದಾರಿ ಒಳ್ಳೇದನ್ನುವಂಥ ಮಾತನ್ನು ಹೇಳಿ, ಬಹುಶಃ ಸೈಯದ್ ಬಾಷರು ಮತ್ತು ಶಿವಪ್ಪಜ್ಜನವರು ಮಹಾ ತಪಸ್ವಿಗಳು. ಯಾಕಪ್ಪ ಅಂದ್ರೆ ಇವತ್ತಿಗೂ ಅಲ್ಲಿ ಹಲವಾರು ಕುರುಗಳಾಗ್ತವೆ. ಈಗಾಗಲೇ ಈಗ ಪೀಠಾರೋಹಣ ಮಾಡಿರ್ತಕ್ಕಂಥ ಮುಬಾರಕ್ ಅವರ ಮುಖಾಂತರ ಪ್ರತಿ ತಿಂಗಳು ಅಮಾಸೆ ದಿವಸ ಅವ್ರು ಒಂದು ಸಣ್ಣ ಗದ್ದಿಗೆ ಮ್ಯಾಗ ಕುಂತ್ಕೊಂಡ್ರು ಅಂತಂದ್ರೆ ಯಾರು ಏನೂ ಹೇಳೋದು ಬೇಕಾಗಿಲ್ಲ. ಅವ್ರು ಬಿಜಾಪುರ್ಲಿಂತ್ರ ಬರಲಿ, ಬೇಕಾದ ತಾಲೂಕು ಜಿಲ್ಲೆ ಅಂತ ಬಂದ್ರು ಕೂಡ ದೂರ ಕುಂತಿರ್ತಕ್ಕಂಥ ವ್ಯಕ್ತಿಯನ್ನ ಇವ ಇದಕ್ಕೆ ಬಂದಾನ, ಇದಕ್ಕೆ ಇಲ್ಲ, ನಿನ್ನ ಮಕ್ಕಳಾಗಿಲ್ಲ, ನಿನ್ನ ರೋಗಾದಿಗಳದಾವ ಅಂತಂತೇಳಿ ಗುರುತಿಸಿ ಅವ್ರನ್ನ ಮುಂದೆ ಕರೆದು ಇಷ್ಟು ದಿವಸ ನೀನು ನಡ್ಕೋ ಅಂತಂತೇಳಿ ಆ ಗುರುವಿನ ಆಶೀರ್ವಾದಲಿಂತ್ರ ಏನು ಕೊಡ್ತಾರೋ ಅದರ ನಿಮಿತ್ತವಾಗಿ ಸಾಕಷ್ಟು ಈಗಾಗಲೇ ಮಕ್ಕಳ ಫಲವನ್ನು ಕೊಟ್ಟಿರ್ತಕ್ಕಂಥ ಸಾಧನೆ. ಅದೇ ಥರನಾಗಿ ಯಾವುದೇ ರೋಗ ರುಜಿನಗಳನ್ನು ಅರಿತು ಬಂದಿರತಕ್ಕಂಥ ಒಬ್ಬ ರೋಗಿಯನ್ನು ಕೂಡ ರೋಗವನ್ನು ಗುಣ ಮಾಡಿರ್ತಕ್ಕಂಥ ಶಕ್ತಿ ಸೈಯದ್ ಬಾಷಾ ಮತ್ತು ಶಿವ ಶಿವಪ್ಪ ಅಜ್ಜನವರು ಮುಬಾರಕ್ ಅವರ ಮುಖಾಂತರ ಮಾಡ್ಕೊತ ಬಂದಿದ್ದಾರೆ. ಬಹುಶಃ ಮುಬಾರಕ್ ಅವರು ಕೂಡ ಈಗಾಗಲೇ ನೋಡಲಿಕ್ಕೆ ಇಷ್ಟೊಂದು ದಪ್ಪ ಆಗ್ಯದಾರ, ನೋಡಾಕ ಹತ್ತಾಕ ಆಗಂಗಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಿ. ಬಹುಶಃ ಒಂದು ದೇವ್ರ ಮ್ಯಾಗ ಎಂಥ ಶಕ್ತಿ ಇರ್ತದಂತಪ್ಪ ಅಂದ್ರೆ, ಈಗ ಇವ್ರ ಮೇಲೆ ಗಂಧ ವರ್ಷಿದ ತಕ್ಷಣ ಆ ಗಂಧವನ್ನ ಎರಡೂ ಕೈಯಲ್ಲಿ ತಲೆ ಮ್ಯಾಗ ಇಟ್ಕೊಂಡು ಆ ಪಾಂಟೂನ್ಗೆ ಹತ್ತಾಕತ್ರಪ್ಪ ಅಂತಂದು ಹಿಂದೆ ಅವ್ರಿಂದ ಓಡ್ ಹೋಗೋರ್ಗು ಆಗ್ಲಾರಂಥ ಶಕ್ತಿ, ಆ ಉಷ್ಟು ಶಕ್ತಿ ಸೈಯದ್ ಬಾಸರು ಮತ್ತು ಶಿವಪ್ಪ ಅಜ್ಜನವರು ಅವ್ರ ಮೈಯಾಗ ಬಂದ ತುಂಬ್ಕೊಂಡು ಹೋಗ್ತಾರ ಅನ್ನುವಂಥ ವಿಚಾರವನ್ನು ಹೇಳಕ್ಕೆ ಇಚ್ಛಪಡ್ತೀನಿ. ಬಹುಶಃ ಇವತ್ತಿನ ಈ ಶಿವಪ್ಪ ಅಜ್ಜ ಮತ್ತು ಸೈಯದ್ ಬಾಸರು ನಮ್ಮ ಬದಾಮಿ ತಾಲೂಕಿನೊಳಗೆ ಮಹಾ ತಪಸ್ವಿಗಳು, ಮಹಾ ಸಂತರು. ಈ ಸಂತರ ಒಂದು ಭಾವೈಕ್ಯತೆಯ ಕಡೆಗೆ ಅನ್ನುವಂಥ ಶಬ್ದವನ್ನು ಮುಬಾರಕ್ ಅವರು ಈಗಾಗಲೇ 4 ವರ್ಷ ಪರ್ಯಂತರವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಬಂದಿದ್ದಾರೆ. ಇದೇ ಥರನಾಗಿ ಪ್ರತಿ ವರ್ಷವೂ ಕೂಡ ಹೆಚ್ಚಿನ ಮಟ್ಟದೊಳಗೆ ಮಾಡಬೇಕು ಅನ್ನುವಂಥ ಸಂಕಲ್ಪ ಅವ್ರದ್ದು. ಯಾಕಪ್ಪ ಅಂತಂದ್ರೆ ಕೇವಲ ಒಬ್ಬರಿಬ್ಬರಲ್ಲ, ನಮ್ಮಲ್ಲಿ ಈ ಕಾರ್ಯಕ್ರಮಕ್ಕೆ ಯಾರನ್ನಾರು ಕರೆಸ್ಬೇಕು ಅಂತಂದ್ರೆ ಬಂದಾಗ ಅಜ್ಜಾರ ನೀವು ಎಷ್ಟು ಮಂದಿ ಸ್ವಾಮೀಜಿಯವ್ರು ಕರೆಸ್ತೀರಿ ಕರೆಸ್ರಿ, ಈ ಒಂದು ಸೈಯದ್ ಬಾಷಾ ಮತ್ತು ಶಿವಪ್ಪ ಅಜ್ಜನವರು ಹಿಂದೆ ಹೆಂಗೆ ನಡೆದುಕೊಂಡು ಹೋಗಿದ್ರು ಅದೇ ಥರನಾಗಿ ನಾವು ನಡೆದುಕೊಂಡು ಹೋಗುವನ್ನ ಸಂಕಲ್ಪವನ್ನು ಮಾಡಿದ್ದಾರೆ. ಆ ಸಂಕಲ್ಪ ಅವ್ರದ್ದು ಇನ್ನೂ ಹೆಚ್ಚಿಗೆ ನೆರವೇರಲಿ ಅನ್ನುವಂಥ ಮಾತನ್ನು ಹೇಳಿ ಮುಬಾರಕ್ ಅವರು ಮಾಡುವಂಥ ಸಾಧನೆ ದೊಡ್ಡದು ಅನ್ನುವಂಥ ಮಾತನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.